ಮಲ್ಲಿಕಾರ್ಜುನ ದೇವರ ವತಿಯಿಂದ ಎರಡನೇ ಸಂದಿನ ನಮಸ್ಕಾರಗಳನ್ನು ಸಮರ್ಪಿಸುತ್ತಾ,
ಸಮಸ್ತುತ್ತ
ಅದಕ್ಕೆ ಜ್ಞಾನಿಗಳೊಂದು ಮಾತು ಹಿಂಗೆ ಹೇಳ್ತಾರ ತಮ್ಮ.
ಏನ್ ಹೇಳ್ತಾರಿ ಜ್ಞಾನಿಗಳು?
ಈ ಕಲಾ ಅಂದ್ರೆ ಒಂದು ಬೆಲ್ಲದ ಗೊಂಬಿದ್ದಂಗ.
ಬೆಲ್ಲದ ಗೊಂಬಿದ್ದಂಗ್ರಿ.
ಈ ಕಲಾ ಅಂದ್ರ ಸತ್ಯ ಸಂಘದ ಒಂದು ಶಿವನಾಮ ನಾಮಸ್ಮರಣೆ ಅಂದ್ರೆ ಅದು ಒಂದು ಬೆಲ್ಲದ ಗೊಂಬಿದ್ದಂಗ.
ಹೌದ್ರಿಪ್ಪ, ಹಂಗಂದ್ರ ತಿಳಿಲಿಲ್ರಿ ನಮಗ.
ಇವತ್ತು ಮೂಗು ಮುರ್ಕೊಂಡ್ ತಿಂದ್ರು ರುಚಿನೇ ಹತ್ತದ, ಕೈ ಮುರ್ಕೊಂಡ್ ತಿಂದ್ರು ರುಚಿನೇ ಹತ್ತದ, ಕಾಲ್ ಮುರ್ಕೊಂಡ್ ತಿಂದ್ರು ರುಚಿನೇ ಹತ್ತದ, ತಲೆ ಕಡೆ ತಿಂದ್ರು ರುಚಿನೇ ಹತ್ತದ.
ರುಚಿನೇ ಹತ್ಬೇಕೇಳ್ರಿ.
ಯಾಕೆ ಬೆಲ್ಲದ ಗೊಂಬಿ ಎಲ್ಲ ತಿಂದ್ರು ರುಚಿ ಹತ್ತದ ಅದು.
ಹೌದ್ ಹೌದ್ರಿಪ್ಪ.
ಈಗ ಕಲಾ ಅಂದ್ರೆ ಮೈಲಾರ್ಲಿಂಗನ ಸಂಘದ ಕಲಾ ಇರಲಿ, ಇವತ್ತು ಡೊಳ್ಳಿನ ಕಲಾ ಇರಲಿ, ಇವತ್ತು ಭಜನಾ ಇರಲಿ, ಇವತ್ತು ಸಂಗೀತ ಇರಲಿ, ಬೇಕಾದೇ ಇರಲಿ, ಎಲ್ಲ ಇದು ಕಲಾ ಅಂದ್ರೆ ಒಂದು ಕಲೆಗೆ ಬೆಲೆಯನ್ನು ಕೊಟ್ಟಿರ್ತಕ್ಕಂಥವ್ರು ಎಲ್ಲರೂ ಒಂದು.
ಹೌದ್ರಿ.
ಅದಕ್ಕೆ ಈ ಕಲಾ ಹ್ಯಾಂಗಪ್ಪ ಅಂತ ಕೇಳಿದ್ರೆ ಒಂದು ರುಚಿ ಇರ್ತಕ್ಕಂಥ ಒಂದು ದಿನಸ ಹ್ಯಾಂಗ ತಿತ್ತೇವಲ್ಲ, ಈ ಕಲಾ ತೆಲಿಯನ್ನು ತಿನ್ಬೇಕಾಗ್ಯದ.
ಹೌದ್ರಿಪ್ಪ, ಹೌದ್ ಹೌದ್ರಿ.
ಬೆಲ್ಲ ಬಾಯಲ್ಲಿ ತಿತ್ತೇವು, ಕಲಾ ತೆಲಿ ತಿತ್ತೇವು.
ತಿಳಿತಿತ್ತೇವ್ರಿ.
ಯಾಕಂತ ಕೇಳಿದ್ರ ಅರಸನ ಅಂಗಳ ಗೊತ್ತಿಲ್ಲ,
ಯಾಕ್ರಿಪ್ಪ? ಹೌದ್ರಿ.
ಅರಸನ ಅಂಗಳ ಸುದ್ದಿ ಗೊತ್ತಿಲ್ಲ, ಅರಮನೆ ಸುದ್ದಿ ಮಾತಾಡಕ್ ಹೊಂಟಿದ್ದೇವೆ ನಾವೀಗ.
ಹೌದ್ ಹೌದ್ರಿ.
ಮೊದಲ ಅಂಗಳದಾಗ ತೊ ಹೋಗಿ ಅಂಗಳದ ಸುದ್ದಿ ತಿಳ್ಕೊಬೇಕು ತಮ್ಮ, ಅಲ್ಲಿಂದ ಅರಮನೆ ಸುದ್ದಿ ಗೊತ್ತಾಗ್ತದ.
ಹೌದ್ರಿಪ್ಪ. ಹೌದ್ ಹೌದು.
ಹ್ಯಾಂಗಂತ ಕೇಳಿದ್ರ
ಹ್ಯಾಂಗ್ರಿಪ್ಪ?
ಒಂದಾನ ಒಂದು ಕಾಲದಲ್ಲಿ ಮಲ್ಲ ಮಣಿಕರ ಅರಬಟ್ಟ ಬಾಳಿದ್ದು ಕಾಲಾಗ ಕೈಲಾಸದಿಂದ ಭಗವಂತ ಭೂಮಿಗಿಳಿದಿದ್ದು, ಭೂಮಿ ಮ್ಯಾಗ ಬಂದು ಯಾರ್ಯಾರನ್ನ ಉದ್ಧಾರ ಮಾಡ್ದ, ಎಲ್ಲೆಲ್ಲ ಸ್ಥಾನ ಮಾಡ್ದ, ಹ್ಯಾಂಗ ಹೆಂಗ ಮಾಡ್ದ ಅನ್ನೋದು ಈಗ ಮುಗುದಾಣ ಹಾಕ್ಯಾರ ನಮ್ಮ ಅಧ್ಯಕ್ಷರು.
ಹೌದ್ರಿ. ಹೌದ್ ಹೌದ್ರಿಪ್ಪ, ಹೌದ್ರಿ.
ಬಿಟ್ಟಳಿಗಾಳಿಕೆ ಮೇಲಿಲ್ಲ.
ಹೌದು.
ಸಂಗಣ್ಣವ್ರನ್ನು ಕೆಲಸ ಮಾಡ್ಯಾರದು.
ಹಾ ಹಾ ರೀಪ್ಪ.
ಮತ್ತು ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥವ್ರು ಅವರು ಹೇಳ್ಯಾರ,
ಹಾ ರೀಪ್ಪ.
ಶಂಕರಣ್ಣವರು, ಮೈಲಾರ್ಲಿಂಗಂದೇ ಹೋಗ್ಬೇಕು ಹೊತ್ತು ಮುಣುಗುವರೆಗೆ, ಎರಡು
ಹೌದ್ರಿ. ನೀನು ಮಲ್ಲಪ್ಪನಪ್ಪಲೆ ಹೊತ್ತು ನೋಡತ್ತ ನಾನು.
ಹೊತ್ತು ಮುಣುಗುವರೆಗೆ. ಆ ಮಲ್ಲಪ್ಪನ ಬೇಕಾದ ಗಾಳಕ್ಕೆ ದೊಡ್ಡ ಸಂಗಿನವ್ರು, ನಾವು ಸಣ್ಣ ಸಣ್ಣವರು, ಹಂಗಂಗ ಬರಕ್ ಬಿದ್ರೆ ನಾವು ಮೊಳಕಾಲ ಹೇಕೋತ ಹೋಗೋರು, ಅವ್ರು ಬೀಳಲಕ್ಕ ಹೇಳಲಕ್ಕ.
ಹೌದು. ಇಲ್ಲ ಹಂಗೆ ನಂದಿಲ್ಲವರು ಹೊತ್ತ ತಿರುಗಿಲ್ಲ ಬಾಯಾಗದು. ಹೌದು.
ಆದ್ರಂತೂ ವಿಷಯ ಹ್ಯಾಂಗಪ್ಪ ಅಂತ ಕೇಳಿದ್ರ ಅದಕ್ಕೆ ಜ್ಞಾನಿಗಳೊಂದು ಮಾತು ಹೇಳ್ತಾರ, ಮಾಡಿ ನೋಡು ಸದ್ಗುರುವಿನ ತೋಟ,
ಹ್ಯಾಂಗಪ್ಪ? ಏನ್ ಹೇಳ್ತಾರ ಜ್ಞಾನಿಗಳ್ರಿ? ಹೌದು.
ಮಾಡಿ ನೋಡು ಸದ್ಗುರುವಿನ ತೋಟ, ಕರ್ಮ ಹೋಗ್ತದ ಸುಟ್ಟ.
ಹೌದು ಹೌದ್ರಿಪ್ಪ.
ಭಕ್ತಿ ಅನ್ನೋದು ಭಾಗ್ಯದ ತೋಟ, ಕಷ್ಟ ಪಡೆಯೋ ಬಿಡಲಾರ್ದ ಎಳಷ್ಟ.
ಹೌದ್ರಿಪ್ಪ.
ಚಿಂತೆ ಅನ್ನೋದು ಮುಳ್ಳಿನ ಹೆಂಟ, ಬೈಲಿ ಹಚ್ಚೋದನ ಮಾಡ್ತವ ಕಾಟ.
ಹಾ ಹಾ ರೀ.
ಭಕ್ತಿ ಅನ್ನೋದು ಬಿತ್ತೀನಿ ಜೋಳ, ಮುನ್ನೂರದ ಅರವತ್ತು ಹಕ್ಕಿಯ ಬಾಳ. ಆ ಹಕ್ಕಿಗೆ ಹ್ಯಾಂಗ ಹೊಡೆದು ಓಡಿಸ್ಬೇಕು ಅಂತ ಕೇಳಿದ್ರೆ,
ಹ್ಯಾಂಗ ಓಡಿಸ್ಬೇಕ್ರಿಪ್ಪ?
ಆರು ಗುಣದ ಆರ ಕಾಲಿನ ಅಂಟ, ಮ್ಯಾಲ ನಿತ್ತು ಹಕ್ಕಿ ಹೊಡೆಯೋ ಭಂಟ.
ನೆನಪ ಎನ್ನುವುದು ಕವಣಿ ಆಸಲ, ಅರ್ವ ಎನ್ನುವುದು ಗುರುವಿನ ಕಲ್ಲ, ಓಂ ಶಿವ ಎಂದು ಮಾಡೋ ಗುಲ್ಲ, ದುರ್ಗುಣ ಹಕ್ಕಿಗಳು ಹೋಗ್ತವ ಎಲ್ಲ. ಪಾಪ ಪುಣ್ಯ ಯಾಡೆತ್ತವ ಹೂಡಿ ಮಟ್ಟಿ ಹೊಡೆಯೋ ರಾಮ್ ಶಬ್ದವ ಮಾಡಿ ಮಾಡಿ ನೋಡೋ ಸದ್ಗುರುವಿನ ತೋಟ, ಕರ್ಮ ಹೋಗ್ತದ ಸುಟ್ಟ ಅಂತ ಹೇಳಿದ್ರು ಜ್ಞಾನಿಗಳು.
ಹೌದ್ರಿಪ್ಪ.
ಈಗ ಒಂದು ಮಾತು ಇನ್ನೂ ಒಂದು ನೆನಪಿಗೆ ಬರ್ತದ. ನಿಜಗುಣವ್ರ ಕೈವಲ್ಯದ ಪಂಚಮ ಸ್ಥಳದ ಕೈವಲ್ಯದಲ್ಲಿ ಒಂದು ಮಾತು ನೆನಪಿಗೆ ಬರ್ತದ, ಸುರುವಿನ ಶ್ಲೋಕ.
ಏನ್ ಬರ್ತಾರಿಪ್ಪ?
ಶ್ರೀ ಗುರು ವಚನುಪ ದೇಶವು ಆಲಿಸಿದಾಗಲೇ ಹುದು ನರರಿಗೆ ಮುಕುತಿ. ದುರಿತ ಕರ್ಮವನ್ನು ಅಲ್ಲದಿರು ಪುಣ್ಯವನ್ನೇ ಮಾಡು, ಹರನಡವಿಡಿ ಶಾಂತರೊಡನಾಡು, ಕರುಣ ಇರಲಿ ಈ ಜೀವರೋಳು, ನೀತಿ ವಿಧನಾಗು ಪೊರೆ ಪದ್ಯನಂದು ಬೆಸುವ. ನಿಂದಿಸಿ ನುಡಿಯದಿರಾರನ್ನು ಮನಸ್ಸಿಗೆ ಬಂದಂತೆ ನಡೆಯದಿರು, ಕುಂದು ಒಡೆಯದಿರು ಕಾಮಾದಿಗಳನ್ನು ಜಯಚೆಂದು ಕೈಬಿಡದನು ಗ್ರಹಿಸುವ. ಆರು ನಾನೆಂದು ವಿಚಾರಿಸು ಈ ವಿಷಮ ಸಂಸಾರವಿದನ್ನು ಕನಸಂದರಿ ಮಾರುಮರ್ಧನ ಗಿರಿಯ ಶಂಭುಲಿಂಗನೊಲಿಪ ಅಂತ ಹೇಳಿದರು ನಿಜಗುಣಿಯವರು. ನೋಡ್ರಿ, ಮಾತಾಡ್ಲಿಕ್ಕೆ ಸಸಾರ ಬರ್ತದ, ನಡದ ಭಾಳ ಹೈರಾಣದ. ಹೊಡ್ಯಾದ ಗಾಡಿ ಮನ್ಸಿಗೆ ಬಂದಂಗ ಹಂಗಲ್ಲ, ಮುಂದೆ ರಸ್ತಾ ನೋಡ್ಬೇಕು, ಹಾದಿ ನೋಡ್ಬೇಕು, ಹೊಡ್ಡ ತಗ ನೋಡ್ಬೇಕು, ಮಗ್ಗಲಿಕ್ಕೆ ಹ್ಯಾಂಗ್ ಬರ್ತಾವ ನೋಡ್ಬೇಕು, ಮುಂದೆ ಏನ್ರ ಅಡ್ಡ ಬಂದಿವಿ ನೋಡ್ಬೇಕು. ಅದು ಅದು ಬಿಟ್ಟು ಮನ್ಸಿಗೆ ಬಂದಂಗೆ ಗಾಡಿ ಹೊಡೆದ್ರೆ ಬಾರ್ಕೋಲು ತಿತ್ತಿ ಮಗನ ಹೊತ್ತು ಮುಳುಗ್ದಾಗ ಮತ್ತೆ ಯಾರಿಗಂದಿನಿ ಈಗ?
ನನಗೆ ಚಲೋ ಆ ಕಮಿಟಿ ಅವ್ರಿಗೆ ಹೇಳ್ರು ಬಾರ್ಕೋಲ್ ಮಾಡಿರ್ತಾರ.
ಯಾಕ ಒಂದು ಮಾತ ಹ್ಯಾಂಗ ಅಂತ ಕೇಳಿದ್ರೆ,
ಹ್ಯಾಂಗ ಹೇಳ್ರಿಪ್ಪ?
ಮಲ್ಲು ಮಾಸ್ತರ್ ಅತ್ತಾನ ಇವತ್ತು ನಮ್ಮ ಸೂರ ಭಗವಂತ ಕಮ್ಮ ಕೊಟ್ಟನತ್ತ ಮಲ್ಲು ಮಾಸ್ತರ್ ಅಂದಾಗ ಅಲ್ಲಿ ಕೂತ ನೋಡ್ರಿ ಹಿಂದ ಬಿಳಿ ಬಿಳಿ ಕಣ್ಣು ಬಿಡು ಗೊತ್ತ
ಏನತ್ತಾರ್ರಿಪ್ಪ? ಹೌದ್ರಿಪ್ಪ. ಯಾರ್ರಿಪ್ಪ? ಏನಂದ್ರಿ ಯಾರ್ರಿ? ಹಾ ರೀ.
ವಿಠಲ
ಹ್ಞೂ, ಏನತ್ತಾರ್ರಿ ಅಣ್ಣವರು?
ಸಿದ್ಧ ಬಂದಲ್ಲ ರಾಮನವ್ರದ ತನ್ನ ಎತ್ತಿನಿಂದ.
ಏನ್ ಮಾಡ್ರಿ ಅದಕ್ಕೂ ಇಬ್ರು ಕೂಡಿ
ಸುರುವಿಗೆ ಮುರು ನಾ ಚೂಚ ಬೇಡ ಅಂತೇಳಿ ನಿನ್ನ ಸುಮ್ಮ ಕುಂಡ್ರಕತ್ತೀನಿ, ನಾ ಮುರು ಚೂಚು ಚಾಲು ಮಾಡಂದ್ರೆ ಬ್ಯಾನ್ ಹಾಕವಿಟ್ಟೆ ಬೇಡ. ಸತ್ಯಸಂಗ ಶಿವನಾಮ ಸ್ಮರಣೆ ಒಂದು ಅನ್ನೋ ಮಾತು ಮೊದಲಿಗೆ ಹೇಳಿದ ಪಾಯ ಹಾಕಿ ಅಂದ ಬಳಕ ಅಲ್ಲಿ ಏನೋ ಅನ್ಬಾರ್ದು ಅಂತೇಳಿ ನಾ ಸುಮ್ಮ ಕುಂಡ್ರಕತ್ತೀವಿಟ್ಟೆ. ಸಿದ್ಧ ಬಂದನ ನಮ್ಮ ದನಿ ಹೋಗಿ ಅಂದ್ರೆ ನಾ ಏನು ಮಾಡಿ ನಿಮ್ಮ ದನಿಗೆ ಏನು ಮಾಡಲಿಲ್ಲ. ಅದು ಭಗವಂತ ಕೊಟ್ಟ ಐಶ್ವರ್ಯದ, ಭಗವಂತ ಕೊಟ್ಟ ಐಶ್ವರ್ಯದ ಅದು.
ಏನ್ರೆ ಮಾಡಿರ್ಬೇಕು ನೀ ಅಂದ್ರೆ ಅಂತಾರ ಸುಮ್ಮಗತ್ತಾರ.
ಸೂರ ಯಾರು ಸದ್ಯಾಣಿಲ್ಲ, ಶರೀರ ಯಾರು ಸದ್ಯಾಣಿಲ್ಲ, ನಮ್ಮ ಅವಯವಗಳು ನಮ್ಮ ಸದ್ಯಾಣಿಲ್ಲ. ಏನೋ ಭಗವಂತ ನಾಮಸ್ಮರಣೆ ಹಿಂದಿನ ಜನ್ಮ ಹೇಗೆ ಸುಕೃತ ಜೋಡಿ ಮನ್ನು ವಿಠಲ ವಡಿ ಅಂದಾರ. ಆ ವಿಠಲ ವಡಿ ಅನ್ನೋ ಮಾತು ಹಿಂದಿನ ಪುಣ್ಯ ಅಂತೇಳಿ ನಾವು ಜಾಗಿಗೆ ಬರ್ಬೇಕಾಗ್ಯದ, ಇಂಥ ಸ್ಟೇಜ್ ಮೇಲೆ ನಿಂದಿರ್ಬೇಕಾಗ್ಯದ. ಕೈಲಾಸ ಭವನ ಅಂತ ಸ್ಟೇಜ್ ಕಟ್ಟಾರ, ಇಂಥ ಸ್ಟೇಜಿನ ಮ್ಯಾಗ ಅಲ್ಲ ಅನ್ನೋ ಶಬ್ದ ಬಳಸಬಾರದು ನಿಮ್ಮ ಕೈ ಮುಗಿದು ಹೇಳ್ತೇವೆ ಇನ್ನೊಮ್ಮೆ. ಇನ್ನು ಮುಂದಿನ ಮಾತು ಹೆಂಗಪ್ಪ ಅಂತ ಕೇಳಿದ್ರೆ ಒಂದು ಮಾತು ನೆನಪಿಗೆ ಬರ್ತಮ್ಮ.
ಏನ್ ಬರ್ತದಪ್ಪ?
ಹೆಂಡ್ರು ನಿನ್ನವರಲ್ಲ, ಮಕ್ಕಳು ನಿನ್ನವರಲ್ಲ, ಹೊಲ ನಿಂದ ಅಲ್ಲ, ಮನಿ ನಿಂದಲ್ಲ, ಅವು ನಿಂದಲ್ಲ, ಅಪ್ಪನಿಂದಲ್ಲ, ನೀನು ನಿಂದಲ್ಲ.
ಹ್ಞೂ ರೀ. ಯಾರನ್ನೂ ಅಲ್ಲೇ. ಹ್ಞೂ ರೀ. ಹ್ಞೂ ರೀ. ಏ ಇಟ್ಟೋಣ ತೊಂಬ್ರ ಬಡಿಗೆ.
ಅದೇ ತೊಗೊಂಬಂದು ಬಡಿಗೆ ತಿನ್ನ.
ಇರ್ಲಿ, ಊಟ ಮಾಡೋದು ನಿಮ್ಗೆ ಹೇಳ್ತೀನಿ. ಯಾಕಂತ ಕೇಳಿದ್ರೆ ವಾಲಿ ವಾಲ್ಯ ಕೋಳಿ ಹೋಗಿ ವಾಲ್ಮೀಕಿ ಋಷಿ ಆದ. ಹೆಂಡ್ರ ನನ್ನವ್ರಲ್ಲ, ನಾನು ಮಕ್ಕಳು ನನ್ನವ್ರಲ್ಲಂದಾನ, ಹೊಲ ನಂದ ಅಲ್ಲಂದಾನ, ಮನೆ ನಂದಲ್ಲ ನಾನು. ಹಾಲಾಗೆ ತುಪ್ಪ ಹುಟ್ಟದ. ನೀವು ಮಾತಾಡೋ ಮಾತು ಹೆಂಗದ? ಹಾಲಾಗೆ ತುಪ್ಪ ಹುಟ್ಟದ್ರಿ. ಹಾಲು ಕಾಸಿ ಅದಕ್ಕೆ ಹೆಪ್ಪ ಹಾಕಿ ಮೊಸರು ಕಡ್ದು ಮಜ್ಜಿಗೆ ಮಾಡಿ ಮಜ್ಜಿಗೆ ಅಂದ್ ಬೆಣ್ಣೆ ತೆಗೆದು ತುಪ್ಪ ಕಾಸೊಳಗೆ ತುಪ್ಪ ಹುಟ್ಟ್ಯದ. ಹೊಳ್ಳಿ ಹಾಲ್ನಾಗ ಹಾಕಿದ್ರೆ ತುಪ್ಪ ಕೊಡ್ತದನು? ಕೂಡ್ತದನು?
ಅದು ತುಪ್ಪ ಕೂಡ್ತ ಬಿಡ್ತ ಅದು ತಗೊಳ್ತಿಲ್ಲ.
ತುಪ್ಪ ಆಗೋ ತುಪ್ಪ ಆಗೋದು ಕೆಲಸ ಕೇಳ್ತಮ್ಮ.
ಎಲ್ಲಾರು ನಮ್ಮವ್ರಲ್ಲ ಅಂದ್ರೆ ಮತ್ತೆ ಹೆಂಗ ಸುಮ್ಮನೆ ಇದೆ ಹಂಗ?
ತುಪ್ಪ ಆಗೋ ಕೆಲಸ ಹೆಂಗಂತ ಕೇಳಿದ್ರೆ, ಏನೂ ನಲ್ಲ ನಂದ ಅಲ್ಲ ಅಂದವನಿಗೆ ಆ ಭಗವಂತ ತಾನೇ ಒಲ್ತಾನ.
ಹಾ,
ನನಗೆ ಬೇಕು ಅಂದವನಿಗೆ ಭಗವಂತ ಒಲ್ತಿಲ್ಲ. ಇದು ಮೊದಲು ತೆಲಾಗ ತಗೋ.
ಆ ಗಾಡಿ ತೊಗೊಂಡು ಯಾರ್ದು?
ಆ ಗಾಡಿ ಕಬ್ಬಣದದು ಯಾರೇ ತೋಳಿ ಅದು ನಶ್ವರ ಅನ್ನೋ ಮಾತು ಮಾತ್ರ ಬೇಕಾಗ್ಯದ.
ಅದು ಯಾರು ತೊಂದ್ರ? ಯಾರೇ ತೊಳೆ ಹಂಗಿಲ್ಲ,
ಈಗ ಎಲ್ಲಿಗೆ ಬಂದಿತ್ತೀವಿ ನಮ್ಮ ಪ್ಯಾಟ್ನೋಡಿಗೆ ಎಲ್ಲಿಗೆದ?
ಹಂಗಿರ್ಲದು.
ಮೊದಲೇ ಮಾತು ಕಮಿಟಿ ಏನದ
ಅವ್ರು ಅದೇ ಕೇಳ್ತಾರ, ಎಲ್ಲ ನಂದೆಲ್ಲ ಮಗನ ಗಾಡಿ ಯಾರ್ದು ಕೇಳ್ತಾರ. ನೀ ಏನು ಹೇಳ್ತದಕ್ಕೆ ಮಗನ ಹೇಳೋದಕ್ಕೆ
ಕೇಳಿ ಕೇಳು. ಅದು ಗಾಡ ಅಂತ ಗಾಡಿ ಎಷ್ಟೋ ಬರ್ತಾವ ಹೋಗ್ಯಾವ, ನಾವು ಎಷ್ಟೋ ಮಂದಿ ಬಂದಿದ್ದೀವಿ ಹೋಗಿದ್ದೇವೆ. ಅದಕ್ಕೆ ಜ್ಞಾನಿಗಳು ನನ್ನ ಮಾತು ಹೇಳ್ತಾರೆ, ಕರೆಯದೆ ಬರುವವನಿಗೆ, ಕರೆಯದೆ ಬರುವವನಿಗೆ, ಬರೆಯದೆ ಓದುವವನಿಗೆ, ಬರೆಗಾಲಿನಿಂದ ತಿರುಗುವವನಿಗೆ, ಹರಳಯ್ಯನ ಎಡ ಪಾದ ರಕ್ಷೆಯಿಂದ ಚೆನ್ನಾಗಿ ಹೊಡೆಯಂದ ನಿಜ ಶರಣಾಂಬಿಗರ ಚೌಡೆ ಅಂತ ಹೇಳ್ಯಾರ.
ಏನು ಹೇಳ್ತಾರ್ರಿ? ಹೌದು ಹೌದ್ರಿಪ್ಪ.
ಇಲ್ಲಿ ಕರಿಲಾರ್ದೆ ಬಂದವ ಯಾವ, ಬರಿಲಾರ್ದೆ ಓದವ ಯಾವ, ಬರೆಗಾಲಿನಿಂದ ತಿರುಗವ ಯಾವ, ನಾವು ನೀವುಗಳಲ್ಲಪ್ಪ, ಇದ್ರಾಗ ಏನು ಭೇದಿಲ್ಲ. ಅದಕ್ಕೆ ಇನ್ನೊಂದು ಮಾತು ಹೇಳ್ತಾರೆ ಜ್ಞಾನಿ, ಲಕ್ಷ ಚೌರ್ಯಾಯಿಸಿ ಜನ್ಮವ ತಿರುಗಿ.
ಹೊತ್ತು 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 ಮುಹೂರ್ತ ಮಾತೇ ನಡೀರಿ ಹಂಗೆ.
ಹಾ ಹೌದೌದು, ಕರೆಯದೆ ಬರುವವ ಯಾರು, ಬರೆಯದೆ ಓದುವವ ಯಾರು, ಬರೆಗಾಲಿನಿಂದ ತಿರುಗವ ಯಾರು.
ಮೂರು ಮಂದಿ ಯಾರು ಕೇಳ್ತಾರ ಹೇಳಿ.
ಈ ಮಾನವ ಜನ್ಮ ಯಾರು ಟಪಾಲ್ ಹಾಕಿಲ್ಲ, ನಾವು ಹುಟ್ಟಬೇಕಂತೇಳಿ ನಮ್ಮ ಅವ್ವಪ್ಪನ ಹಾಕಿಲ್ಲ, ನಮ್ಮ ಆಯಿ ಮುತ್ತನ ಹಾಕಿಲ್ಲ. ಕರ್ಲಾರ್ದೆ ಬಂದ್ರೆ ಈ ಮಾನವ ಜನ್ಮ ಭೂಮಿಗೆ, ಬರ್ಲಾರ್ದೆ ಓದೋದು. ನಾವು ಹುಟ್ಟದ ಬಳಕ ಸಣ್ಣವ್ರು ಹೋಗಿ ದೊಡ್ಡವರಾಗಿ ದೊಡ್ಡವರಾಗಿ ಲಗ್ನ ಮಾಡ್ಕೊಂಡು ಲಗ್ನ ಮಾಡ್ಕೊಂಡು ಮಕ್ಕಳು ಆಡೋದು ಪ್ರಪಂಚ ಮಾಡಿ ಪಾರ್ ಮಾಡ್ತಾರೆ. ನೀವು ಕೂತಳಿ ಯಾರು ಬರ್ದಿಟ್ರೆ ಇಟ್ಟನ್ರಿ? ಯಾರೂ ಇಟ್ಟಿಲ್ಲ. ಪ್ರಪಂಚ ಇದು ಬರ ಮಾಡೋದು ಕಲ್ತ ಕರೆ, ಬರದ ಯಾರಿಟ್ರನು ಬರೆಯದೆ ಓದು, ಬರೆಗಾಲಿನಿಂದ ತಿರುಗು. ಲಕ್ಷ ಚೌರಾಸಿ ಜನ್ಮ, ಎಂಬತ್ತ ನಾಲ್ಕು ಲಕ್ಷ ಜನ್ಮ ಬರೇ ಬರೋದು ಹೋಗೋದು ಬರೋದು ಹೋಗೋದು ಬರೋದು ಹೋಗೋದೇ ಮಾಡ್ಲಕತ್ತದ. ಕಡೆಗೆ ಮಾನವ ಜನ್ಮಕ್ಕೆ ಮೊದಲಕ್ಕೆ ಮುಕ್ತಿಯರಿ ಹೊಂದು ಗುರುನಾಥನನ್ನು ಮಾಡ್ಕೋ ಅಂತ ಹೇಳಿ ಈಗ ನಾವೆಲ್ಲಿ ಬಂದೀವಪ್ಪ, ಗುರುನಾಥ ಪಾದಕ್ಕೊಂದು ಮುಕ್ತಿ ಹೊಂದೋನು. ಇವ್ರು ಮೂರು ಮಂದಿ ನಮಗೂ ತಿಳಿದಟ್ಟು ಹೇಳೇನ್ರಿ, ಆದ್ರೆ ನಿಮ್ಮಟ್ಟು ಶಾಣೆ ನಾವಲ್ಲ. ಇನ್ನು ಹೊಯ್ದರೇನ್ರಿ ಇಲ್ಲ ಕೀಲರೇನ್ರಿ? ಯಾಕೆ ಯೂಟ್ಯೂಬ್ ಅಂದ್ಬಳಕ ಸ್ವಚ್ಛನೇ ಮಾತಾಡ್ಬೇಕಾಗ್ಯದ ಇವತ್ತಿಲ್ಲಿ. ಹಾ, ಇಟ್ಟಕ್ಕೆ ಹೋಗಿ ಮತ್ತೆ ಒಂದು ಮಾರು ಮಾಡ್ತಾರ ಅವರು, ಎಲ್ಲ ಕಡೆ ಹೋಗ್ತಾರೆ, ಜಗತ್ತುಂಬ ಹೋಗ್ತದೆ. ಏನೋ ಜಗತ್ತುಂಬ ಹೋಗ್ಬೇಕಾದ್ರೆ ನಮ್ದು ಪುಣ್ಯ ಅದ, ಪುಣ್ಯ ಅದು ಪುಣ್ಯದ ವ್ಯವಸಾಯ ನೋಡಿ. ಈ ಸದ್ಯ ನಮ್ಮ ಮೈಲಾರಲಿಂಗನ ಸಂತತಿಯಲ್ಲಿ ಈಗ ನಮ್ಮ ಹಿರಿ ಕಲಾವಿದರು ನಾಯಿ ಹಂಗ ಬಗಳಿ ಬಾಯಿಲೆ ದುಡ್ಡುಗಳು ಯಾವಿ ಅವ್ರು ಹೇಳಿಕೆ ನಾವು ಹೇಳಿಕೆ ಇಲ್ಲ ಫರಕಿಲ್ಲ. ನಾಯಿ ಹೆಂಗ ಬಗಳಿ ಬಾಯಲ್ಲಿ ದುಡ್ಡು ತೊಗೊಂಡು ಬಂಡ್ರ ಹಚ್ಚ ಸಮಾಧಾನ ಅವರು. ಇದು ಯಾಕಾಯ್ತು, ಏನ್ ಕಾರಣ ಇತ್ತು, ಪ್ರಶ್ನೆ ಅಲ್ಲಿದು. ಇದು ಚರಿತ್ರೆ ಹೇಳ್ಬೇಕಾಗ್ಯದ. ಅವ್ರಿಗೆ ತಿಳಿ ನಮಗೆ ತಿಳಿಯಾರ್ದವ್ರು ಹೇಳ್ತಾರ, ಮತ್ತು ಅವ್ರಿಗೆಲ್ಲ ತಿಳಿದ್ರಿ ಬೇಕಂತ ಹೇಳಾರ್ದವ್ರು ಕೆಲಸ ಮಾಡ್ತಾರೆ. ಹೆಂಗಾದ್ರಿ ಇವ ಬಕಾಸನ ಅವ್ರ ಖೂನ್ ಅದು. ಯಾಕಂತ ಕೇಳಿದ್ರೆ ಮಲ್ಲ ಮಣಿಕರ ಯುದ್ಧದಲ್ಲಿ ಗಂಗಿ ಮಾಳಮ್ಮ ಮತ್ತು ಮೈಲಾರಲಿಂಗ ಮಲ್ಲ ಮಣಿಕಾಸುರನ ಮರ್ದನ ಮಾಡೋ ಕಾಲಕ್ಕೆ ಗ್ರಥಮಾರಿ ಭಗವಂತನ ಜಡೆಯಿಂದ ಭಗವಂತನ ಜಡೆಯಿಂದ ಭಗವಂತನು ಸೋತು ನಿಂದ್ರು ಕಾಲಕ್ಕ ಜಡೆಯಿಂದ ಒಂದು ಅವನ ರೋಮದಿಂದ ಒಬ್ಬಾಕಿ ಹೆಣ್ಮಗಳು ಶಕ್ತಿ ಪ್ರಕಟ ಆಗಿದ್ದಳು. ಶಕ್ತಿ ಪ್ರಕಟ ಆಗಿ ಹ್ಯಾಂಗ ಮಾಡೋದು ಭಗವಂತ ಆಕಾಶಕ್ಕೆ ಮತ್ತು ನೆಲಕ್ಕೆ ಏಕಾಗಿ ನಿಂತಾಗ,
ಹೌದ್ರಿಪ್ಪ.
ಆಕಾಶಕ್ಕೆ ಮತ್ತು ನೆಲಕ್ಕೆ ಏಕಾಗಿ ನಿಂತು ಏನು ಮಾಡಲಿ ಭಗವಂತ ಅಂತ ಕೇಳಿ ಜಿಟ್ಟಿಸಿ ನೋಡಿದಾಗ ವೇದಗಳೆಂಬ ನಾಯಿಗಳು
ಹೌದು ಹೌದ್ರಿ.
ವೇದಗಳೆಂಬ ನಾಯಿಗಳು ಉದ್ಭವ ಆಗ್ಯಾವಲ್ಲಿ. ನಾಯಿ ವೇದ ಅಂದ್ರೆ ನೀವು ಗಂಡರೇ ತಿಳ್ಕೊರಿ ಹೆಣ್ಣರೇ ತಿಳ್ಕೊರಿ, ಅದಕ್ಕೆ ನಾವು ಸಂಬಂಧಪಟ್ಟಿಲ್ಲ. ಯಾಕೆ ಸ್ವಚ್ಛ ಮಾತಾಡ್ಬೇಕಾದ್ರೆ ಬಾಳಿಕೆ ಸುಲ್ದಂಗೆ ಮಾತಾಡ್ಬೇಕಿಲ್ಲ, ಕಚ್ಬಿಚ್ಚಿ ಮಾತಾಡೋಣ, ಹೆಸರು ಕಾಳು ಹ್ಯಾಂಗೆ ಸುಳಿತದ ಆ ಟೈಪ್ ಸುಲ್ದಂಗೆ ಮಾತಾಡ್ಬೇಕಾಗ್ಯದ. ವೇದಗಳೆಂಬ ನಾಯಿಗಳು ಉದ್ಭವ ಆದ ಬಳಕ ಆ ನಾಯಿಗಳು ಕೇಳ್ತಾವ, ಭಗವಂತ ಭಕ್ತರಕ್ಷಕ ದೀನ ದಯಾಳ ದಯಾ ಸಾಗರ ಕರುಣಾನಿಧಿ ಕರುಣಾಸಾಗರ ಭಗವಂತ ನಮಗೆ ಯಾಕೆ ಉದ್ಭವ ಮಾಡಿದೆ ಹೇಳು ಅಂದಾಗ, ಮೊದಲ ಬ್ರಹ್ಮನ ವರ ಹಸ್ತ ಮಸ್ತಕದ ಮೇಲೆ ಇಟ್ಕೊಂಡು ಮಲ್ಲ ಮಣಿಕಾಸುರ ದೈತರು ಇಪ್ಪತ್ತ ನಾಲ್ಕು ವರ್ಷ ತಪಸ್ಸನ್ನು ಮಾಡಿ ಬ್ರಹ್ಮನ ವರ ಹಸ್ತ ಮಸ್ತಕ ಇಟ್ಕೊಂಡು ನಮ್ಗೆ ಸಾವು ಬ್ಯಾಡದು ಯಾರ್ದು ಅಂತೇಳಿ ಅವ್ರು ವರ ಬಿಡ್ಕೊಂಡ್ರಪ್ಪ. ಯಾವ ಪ್ರಾಣಿ ಪಕ್ಷಿ ಈಗ ನಿಮ್ಗೆ ಹೊಸದಾಗಿ ನಾವು ಉದ್ಭವ ಮಾಡ್ಬೇಕಾಗ್ಯದ, ನೀವು ಹೋಗಿ ಮುಟ್ಟಿದಾಗ ಮಣಕಾ ಮಲ್ಲಾಸುರನ ಮರ್ದಾನ ಹಾಕಂತೇಳಿ ನಿಮ್ಗೆ ಉದ್ಭವ ಮಾಡೀನಿ, ಅವ್ರಿಗೆ ಹೋಗಿ ನಿಮ್ಮ ನಾಲಿಗೆಯಿಂದ ಮುಟ್ರಿ ಅವ್ರು ಮರ್ದಾನ ಆತರ್ತೇಳಿ ಭಗವಂತ ಹೇಳ್ಯಾನಲ್ಲಿ. ಅದಕ್ಕಾಗಿ ಮುಂದೆ ಭಗವಂತ ಲಿಂಗ ಸ್ವರೂಪಿ ಆಗುವಾಗ ಆ ಎಳಿಗೆ ಬಂದು ನಾಯಿ ಕೇಳ್ತಾ, ಭಗವಂತ ನಿನ್ನ ಉದ್ಧಾರಕ್ಕಾಗಿ ನಮ್ಮನ್ನು ಉದ್ಭವ ಮಾಡಿದಿ, ನಮಗೆ ಹ್ಯಾಂಗ ಉದ್ಧಾರ ಮಾಡ್ತಿ ಅಂದಾಗ ನಾಯಿಗಳು ನಾಯಿಗಳಿಗೆ ಭಗವಂತ ಹೇಳ್ತಾನ, ಮುಂದೆ ಕಲಿಯುಗದಲ್ಲಿ ಕರ್ತೇಲಿ ಮಾನವಗ, ಮುಂದೆ ಕಲಿಯುಗದಲ್ಲಿ ಕರ್ತೇಲಿ ಮಾನವಗ ನಾನು ಸೇವಾ ಮಾಡ್ಲಿಕ್ಕೆ ಹಚ್ಚಿ ನಿಮ್ಮಂಗೆ ಬಗಳಕ್ಕೆ ಹಚ್ಚಿ ಚಾಕ್ರಿ ಮಾಡಿ ಭಾಕ್ರಿ ಉಳ್ಳು ಕಸ್ತ ನಿಮ್ಗೆ ಅವ್ರಿಗೆ ಮನು ಮಾನವಗ ಬಾಯಲ್ಲಿ ದುಡ್ಡು ತೊಳ್ಕಸ್ತೇಳಿ ಭಗವಂತನ ಆಶೀರ್ವಾದ ಆ ನಾಯಿಗಳಿಗೆ ಆದಾಗ ನಾವು ಮಾನವರ ನಾಯಿಗಳಾಗಿ ಕಮಲಿ ದುಡ್ಡು ತೊಗೋಬೇಕಂತೇಳಿ ಇದು ನಾವು ತಿಳಿದಟ್ಟು ಹೇಳಿದ್ವಿ.